ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಇಪ್ಪತ್ತೆರಡು. ನೀವೇನಾದ್ರು ಮುಂಚಿನ ಇಪ್ಪತ್ತೊಂದು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಇಪ್ಪತ್ತೊಂದು ವಿಡಿಯೋಗಳು ನೋಡ್ಬಿಟ್ಟು ಭಾಗ ಇಪ್ಪತ್ತೆರಡಲ್ಲಿ ನೋಡಿ, ನಿಮಗೆ ಸ್ಟೋರಿ ಏನಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಏನೇ ಕಳ್ಳೌಡಿ ನೀ ಮಾಡ್ತಾ ಇರೋದು? ಸ್ಕೂಲ್ಗೆ ಓದಕ್ಕೆ ಅಂತ ಕಳ್ಸಿರೆ ಅದ್ಯಾವನ್ನ ಜೊತೆ ಮಾಡ್ಕೊಂಡು ಗರ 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 ಸುತ್ತಾ ಇದೀಯಾ? ಆ ಇದೇನ ನೀನ್ ಓದ್ತಾ ಇರೋದು? ನಾನು ನಿಮ್ಮ ಅಮ್ಮನುವ ಊರಲ್ಲೆಲ್ಲ ಹೇಳ್ಕೊಂಬತ್ತಾ ಇದೀವಿ. ಆ ಗೌರಿ ಮಗಳು ಅಪ್ರಂಜಿ ಅಪ್ರಂಜಿ ಅಂತವ ಅಂತ ಒಳ್ಳೆ ಹುಡುಗಿ ಯಾರು ಇರಲ್ಲ ಊರಲ್ಲಿ ಅಂತ ಹೇಳ್ಕೊಂಬತ್ತಾ ಇದೀವಿ. ಇವಳು ನೋಡ್ರಿ ಅಪ್ರಂಜಿ ಅಲ್ಲ, ನವರಂಗಿ ನವರಂಗಿ ಆಟ ಆಡ್ತಾ ಇದ್ದಾಳೆ. ನಾವೆಲ್ಲ ಚೆನ್ನಾಗ್ ಓದಿ ಸ್ಕೂಲಲ್ಲಿ ರ್ಯಾಂಕ್ ಬರ್ತಾಳೆ ಅಂತ ಅನ್ಕೊಂಡ್ರೆ ಇವಳು ಪಾರ್ಕಲ್ಲಿ ಥಿಯೇಟರ್ ಅಲ್ಲಿ ಅಲ್ಲಿ ಇಲ್ಲಿ ಅವನ ಹತ್ರ ಚೆನ್ನಾಗೇ ಓದ್ತಾಳೆ. ಕತ್ತೆ ಲೌಡಿ, ಅದು ಏನೋ ಯಾವನ ಬೈಕಲ್ಲಿ ಕುತ್ಕೊಂಡ್ ಬೇರೆ ಹೋಗ್ತಾಳೆ. ಅದೇನ್ ಬಿಗ್ಗೆ ಬೇರೆ ತೊತ್ಕೊಂಡು ಥು ನಿನ್ ಮಕ್ಕಷ್ಟು ಬೆಂಕಿ ಇಕ್ಕ. ಆ ನಾಚಿಕೆ ಮಾನ ಮರ್ಯಾದಿಲ್ವಾ? ಯಾರು ರೋಡಲ್ಲಿ ಹೋಗೋರು ನೋಡ್ತಾರೆ ಏನಂತ್ಕೊಂತಾರ ಏನೋ ಅಂತ ಒಂಚೂರು ಇದಿಲ್ಲ. ಬಿಗ್ಗೆ ಬೇರೆ ಹಿಡ್ಕೊಂಡ್ ಬೇರೆ ಕೂತಾಳೆ ಪಾಪ ನೋಡಿ. ಅಲ್ಲ, ನಮ್ಮ ಅಮ್ಮ ಗೊತ್ತಾದ್ರೆ ಏನ್ ಗತಿ? ಅವಳ ಮೊದ್ಲೇ ನಾನು ಚೆನ್ನಾಗ್ ಓದಿ ಗೌರ್ಮೆಂಟ್ ಕೆಲಸ ತಗೊಂತೀನಿ ಅಂತ ಆಸೆ ಇಕ್ಕೊಂಡವಳೆ, ಕನಸು ಇಕ್ಕೊಂಡವಳೆ. ನನಗೆ ಇವೆಲ್ಲ ಬೇಡ, ಚೆನ್ನಾಗ್ ಓದ್ಕೊಂಡು ಏನಾರ ಒಂದ್ ಕೆಲಸ ತಗೋಣ ಅನ್ನೋದೈತೆ ಅವಳಿಗೆ? ಇಲ್ಲ, ಇವಳ್ದೇ ಇವಳ್ದ ಆಟ. ಹಾ ನೋಡೆ, ಇದೇ ಲಾಸ್ಟ್ ನಿನ್ಗೆ ವಾರ್ನಿಂಗು. ಇವೆಲ್ಲ ಚೆಂಗ್ಲಾಟ ಬಿಟ್ಟು ಚೆನ್ನಾಗ್ ಓದ್ಕೊಂಡು ಆ ಕಾಲೇಜ್ ಆಯ್ತು ನೀನಾಯ್ತು ನಂಗೆ ಇದ್ರೆ ಸರಿ. ಅದು ಬಿಟ್ಟು ಅವ್ನ ಯಾವನಿತ್ತಿಲ್ಲ ಫೋನ ಮಾತಾಡೋದು, ಫಿಲಮ್ಗೆ ಹೋಗೋದು, ಪಾರ್ಕ್ ಸುತ್ತಾಡೋದೇನೋ ನನ್ ಕಣ್ಣು ಬಂತು ಅಂದ್ರೆ ಮಾತ್ರ ನೋಡಿ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಅರ್ಥ ಆಯ್ತಾ? ಸರಿ ಕಣಜಿ. ಅವಳು ಇವಳು ಮನೆ ಮುಂಡಾರ ಹೇಳ್ತಾರೆ ಅಂತವ ಅವಳ ಮಾತ್ ಕಟ್ಕೊಂಡು ಹಿಂಗೆ ಕುಣಿತಾ ಇದ್ರೆ ಏನಿಲ್ಲ ನಿನ್ಗೆ, ಅಲ್ಲೇ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಅವನ್ಗೂ ಅಷ್ಟೇ, ಅಲ್ಲೇ ಚೆಡ್ಡು ದಿನ ಕೊಡ್ತೀನಿ ಆ ಸಿಂಗ್ಲ ಸಿಳ್ಳ ಕ್ಯಾತ್ಗೆ. ಸರಿ ಕಣಜಿ, ಆಯ್ತು. ಯಾಕಮ್ಮ ಜೂಲಿಯಟ್ ಡಲ್ ಆಗಿದೆಯಾ? ಯಾಕೆ ನಿಮ್ಮ ಹುಡುಗನಾರ ಅನ್ನ? ಇಲ್ಲ ಕಣೆ, ಅವ್ರೇನ್ ಅನ್ನಕ್ ಹೋಗ್ತಾರೆ, ಅವ್ರೇನ್ ಅಂದಿಲ್ಲ. ಮತ್ತಾಕೆ ಇಷ್ಟೊಂದು ಡಲ್ ಆಗಿದೆಯಾ, ಬೇಜಾರಾಗಿದೆಯಾ, ಏನಾಯ್ತೆ? ಏನಿಲ್ಲ ಕಣೆ ಚಂದನ, ಆ ದೊಡ್ಡರಂಗಜ್ಜಿಗೆ ನಮ್ಮಿಬ್ರು ಪ್ರೀತಿ ವಿಷಯ ಗೊತ್ತಾಗ್ಬಿಟ್ಟಿದೆ. ಹಾ ಹೌದೇನೆ? ಆ ಅಜ್ಜಿಗೆ ಹೆಂಗ್ ಗೊತ್ತಾತೆ? ಏನ್ ನನ್ನ ದಿನ ನಾವಿಬ್ರು ಫಿಲಂಗ್ ಹೋಗಿದ್ವಲೆ ಬೈಕಲ್ಲಿ, ಅವಾಗ ಯಾವಾಗ ನೋಡ್ಬಿಟ್ಟದೆ ಕಣೆ ಬೈಕಲ್ಲಿ ಹೋಗಿದ್ದ. ನನ್ನ ಸಂಜೆ ಸಿಕ್ಕಿ ಬಾಯಿ ಬಂದ ಬೈತು ಕಣೆ, ಹೆಂಗ್ ಬೇಕು ಹಂಗೆ ಏನಾರು ಇದೇ ತರ ಏನಾರು ಮಾಡಿದ್ರೆ ಏನಿಲ್ಲ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ನಿಮ್ಮ ಅಮ್ಮಗೆಲ್ಲ ಹೇಳ್ಬಿಡ್ತೀನಿ ಅಂತವ ಬಾಯಿ ಬಂದ ಬೈತು ಕಣೆ. ನನಗೆ ಅದೇ ಭಯ ಆಗ್ತಿರೋದು, ಎಲ್ಲಿ ನಮ್ಮ ಅಮ್ಮರ್ಗೆ ಹೇಳುತ್ತೋ ನಮ್ಮಮ್ಮ ಏನ್ ಮಾಡ್ತಾರೋ ಅಂತ ಭಯ ಆಗ್ತೈತಿ. ಹೌದಾ, ಹುಷಾರ್ ಕಣೆ. ಅಲ್ಲ ಕಣೆ, ನೀನ್ ಮಖಕ್ಕೆ ಮೇಲೆ ಏನಾರು ಸುತ್ಕೊಂಡ್ಬೇಕು ತಾನೆ, ನೀನ್ ಯಾಕೆ ಹಂಗೆ ಮುಖ ಕಾಣತ್ತಾರ ಮಾಡ್ಕೊಂಡು ಹೋಗಿದ್ದೆ? ಹಾ ಯಾ ಇನ್ ಯಾರು ನೋಡ್ತಾರೆ ಅಂತವ ಮುಖಕ್ಕೆ ಮೇಲೆ ಸುತ್ಕೊಂಡ್ರಲ್ಲ ಕಣೆ, ಆ ವೈದ್ಯ ಅವರ ನೋಡ್ಬಿಟ್ಟತೆ ಕಣೆ. ಇರು, ನಮ್ಮ ಹುಡುಗಗೊಂದ್ ಫೋನ್ ಮಾಡ್ತೀನಿ.
ಹಾಯ್ ಚಿನ್ನು, ಎಲ್ಲಿದೀಯಾ? ಇವಾಗ ತಾನೇ ನೆನೆಸ್ಕೊಂತ ಇದ್ದೆ, ಇದೇನಪ್ಪ ಇಷ್ಟೊತ್ತರ ಫೋನ್ ಮಾಡ್ಲಿವಲ್ಲ ಅಂತ.
ಇವಾಗ ಬರ್ತಾ ಇದೀನಿ ಕಣೋ.
ಸರಿ ಸರಿ, ಮೊನ್ನೆ ಮೀಟ್ ಆಗಿದ್ವಲ್ಲ ಆ ಪಾರ್ಕಿಗೆ ಬಂದ್ಬಿಡು, ನಾನು ಬಂದ್ಬಿಡ್ತೀನಿ, ಅಲ್ಲೇ ಕೂತ್ಕೊಂಡು ಮಾತಾಡೋಣ.
ಅಯ್ಯೋ ನಂದ ನಂಗಿಲ್ಲ ಆಯ್ತೆ, ಪಾರ್ಕಿಗೆ ಬಾ ಅಂತ ಬರೀ ಹೇಳ್ತಾ ಇದೀಯ.
ಯಾಕೆ ಚಿನ್ನು, ಏನಾಯ್ತು?
ಅಯ್ಯೋ ನೆನ್ನೆ ನಾವು ಇಬ್ರು ಫಿಲಂಗ್ ಹೋಗ್ತಿದ್ವಲ್ಲ ಬೈಕಲ್ಲಿ, ಅವಾಗ ನಮ್ಮೂರದೊಂದು dodrangajji ಅಂತ ಕಣೋ, ಆ ಅಜ್ಜಿ ನೋಡ್ಬಿಟ್ಟೈತೆ. ನೋಡಿ ನನ್ನ ಸಂಜೆ ಕರೆದು ಬಾಯಿಗೆ ಬಂದಂಗ್ ಬೈತು. ಆ ಅಜ್ಜಿನ ನಮ್ಮ ಅಮ್ಮನ ತುಂಬಾ ಕ್ಲೋಸು. ನಮ್ಮ ಅಮ್ಮ ಅಜ್ಜಿನ ಸ್ವಂತ ಅಮ್ಮನ ತರ ನೋಡುತ್ತೆ, ಇವರು ಮಗಳ ತರ ನೋಡ್ತಾರೆ. ಹಂಗಾಗಿ ನಮ್ಮಮ್ಮ ಅವ್ರ ಮಾತು ಯಾವ್ದು ಮೀರಲ್ಲ. ಹಂಗಾಗಿ ನನಗೆ ಎಲ್ಲಿ ನಮ್ಮ ಅಮ್ಮಗೆ ಹೇಳ್ತು ಅಂತ ಭಯ ನನಗೆ.
ಹೌದಾ, ಯಾವಾಗ ನೋಡ್ತಂತೆ?
ಗೊತ್ತಿಲ್ಲ ಕಣೋ, ಒಟ್ನಿಗೆ ಬೈಕಲ್ಲಿ ಹೋಗ್ಬೇಕಾರೆ ನೋಡೈತಿ ಹಂಗಂತ ಬೈತಾ ಇತ್ತು. ಬಿಗ್ಗೆ ಬರ ತಪ್ಪಿ ಕೂತಿದ್ಯಾ, ನೀನ್ ನಾಚಿಕೆಗಲ್ವಾ ಹಂಗೆ ಹಿಂಗೆ ಅಂತ ಬೈತಾ ಇತ್ತು ಕಣೋ. ಇದೇ ಲಾಸ್ಟ್, ಇನ್ನೊಂದ್ಸಲ ಏನಾರು ಅವನ ಜೊತೆ ನೋಡಿದ್ಕೊಂಡ್ರೆ ಗ್ರಾಚಾರ ಬಯಸ್ಬಿಡ್ತೀನಿ ಅಂತ ಬೈತು. ನನಗೆ ಅದೇ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಅದಕ್ಕೆಲ್ಲ ಹೆದರಿಕೆ ಕುತ್ಕೊಳಕಾಗತ್ತ ಮುದ್ದು ಬಂಗಾರ? ಆ ಒಂದಲ್ಲ ಒಂದಿನ ಗೊತ್ತಾಗ್ಲೇಬೇಕು ತಾನೆ. ಆ ಮೊದ್ಲೇ ದೊಡ್ಡವ್ರು ಹೇಳಿದ್ವಾ, ಪ್ರೀತಿ ಮಾಡಬಾರದು ಮಾಡಿದರೆ ಜಗಕ್ಕೆ ಎದರಬರದು ಅಂತವ.
ಹ್ಞೂ ಹೇಳ್ದಲೇ ಮಾಡ್ತೀಯ ಆಡ, ನಂದೇ ನನ್ಗಿಲ್ಲ ಆಯ್ತು, ಆಡ್ ಬೇರೆ ಹೇಳ್ತಾ ಇದೀಯ. ನೀನೇ ನಾನು ಕುತ್ಕೊಂಡು ಹೇಳ್ತೀಯ, ನನ್ ಕಷ್ಟ ನನಗೆ. ಎಲ್ಲಿ ಮನೆಯಲ್ಲಿ ಗೊತ್ತಾಗಿ ಎಲ್ಲ ನಮ್ಮಮ್ಮ ಬೈತು ಅಂತ ನನಗೆ ಅದೇ ಟೆನ್ಷನ್ ಆಗ್ತೈತಿ.
ನೀನ್ ಹಿಂಗೆ ಅದಕ್ಕೆ ಕುತ್ಕೊಂಡ್ರೆ ನಾವ್ ಈ ಜನ್ಮದಲ್ಲೇ ಮದುವೆ ಆಗಲ್ಲ. ಆ ಒಂದಲ್ಲ ಒಂದಿನ ಗೊತ್ತಾಗ್ಲೇಬೇಕಪ್ಪ. ಇದು ಹಿಂಗೆ ಲವ್ ಮಾಡ್ಕೊಂಡೇ ಇರಬೇಕಾ ಇರಕ್ಕಾಗುತ್ತಾ ಲೈಫ್ ಲಾಂಗು? ಒಂದಲ್ಲ ಒಂದಿನ ಮನೇಲಿ ಹೇಳಲೇಬೇಕು, ಮದ್ವೆ ಆಗ್ಲೇಬೇಕಪ್ಪ. ಆ ನೀನ್ ಹಿಂಗೆ ಕುತ್ಕೊಂಡ್ರೆ ಆಗಲ್ಲ. ಎಷ್ಟೋ ಜನ ಹುಡುಗಾಗೆಲ್ಲ ಮದ್ವೆ ಆಗಲ್ವಾ? ಆ ನಿಮ್ ಮನೇಲಿ ಗೊತ್ತಾದ್ರೆ ಏನ್ ಮಾಡ್ತಾರೋ ಅಂತ ಹಿಂಗಾದ್ರೆ ಆಗಲ್ಲ. ಹಂಗೆಲ್ಲ ಹೆದರ್ಕೊಂಡ್ ಹಾಕೋಬೇಡ, ಬಂದ್ಬಿಡು, ಪಾರ್ಕ್ ಹತ್ರ ಬರ್ತೀನಿ.
ಏ ಅಲ್ಲಿ ಮೀಟ್ ಆಗೋದು ಬೇಡ ಕಣೋ, ಯಾಕ್ ಬೇಕು, ಬೇರೆ ಕಡೆ ಎಲ್ಲಾರು ಹೇಳು, ಅಲ್ಲಿಗೆ ಬರ್ತೀನಿ.
ಸರಿ, I B ಹತ್ರ ಒಂದು ಲವರ್ಸ್ ಪಾರ್ಕ್ ಅಂತ ಇದೆಯಲ್ಲ, ನೋಡಿದ್ಯಲ್ಲ, ಅಲ್ಲಿಗೆ ಬಂದ್ಬಿಡು. ಆಯ್ತು, ಅಲ್ಲೇ ವೇಟ್ ಮಾಡ್ತಾ ಇರ್ತೀನಿ.
ಸರಿ ತಗ, ಆಯ್ತು ಬರ್ತೀನಿ. ಹಾ ಇದ್ಯಾಕ ಮಾದೇವಿ ಆಂಟಿ ಮಾಡ್ತಾ ಇದಾರೆ? ಹಲೋ ಆಂಟಿ, ಎಲ್ಲಿದ್ಯಾ ಐಶು? ಆಂಟಿ ಇಲ್ಲೇ ಮೇಘ ರೋಡಲ್ಲಿ ಇದ್ದೆ, ಈಗ ಹೋಗೋಣ ಅಂತ ಹೋಗ್ತಾ ಇದ್ದೆ. ಇವತ್ತು ನಾನು ಕಾಲೇಜ್ಗೆ ಹೋಗ್ತೀಯಾ ಅಥವಾ ಎಲ್ಲಾರು ಇಬ್ರು ಮೀಟ್ ಮಾಡೋಣ ಅಂತ ಪ್ಲಾನ್ ಮಾಡಿದೀರಾ? ಆಂಟಿ ಅವ್ರು ಇವತ್ತು ಆ ಪಾರ್ಕಿಗೆ ಬಂದ್ಬಿಡು, ಅಲ್ಲೇ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಇದಾರೆ. ಆದ್ರೆ ನನಗೆ ಹೋಗಕ್ಕೆ ಭಯ ಆಗ್ತೈತೆ ಕಣ ಆಂಟಿ. ನೆನ್ನೆ ಏನಾಯ್ತು ಗೊತ್ತಾ ಆಂಟಿ, ನಿಮ್ ಮನೆಯಿಂದ ಎದ್ ಬಂದ್ನಲ್ಲ, ಅವಾಗ dodrangajji ಕರ್ದು dodrangajji ಫಿಲಂಗ್ ಹೋಗಿದ್ವಲ್ಲ ಆಂಟಿ ಬೈಕಲ್ಲಿ, ಎಲ್ಲೋ ನೋಡ್ಬಿಟ್ಟೈತೆ. ಕರ್ದ್ಬಿಟ್ಟು ಬಾಯಿ ಬಂದಂಗ್ ಬೈಬಿಡ್ತು ಕಣ ಆಂಟಿ. ಇನ್ನೊಂದ್ಸಲ ಈ ತರ ಮಾಡಿದ್ರೆ ಲೋಫರ್ ಲೌಡಿ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಗ್ರಾಚಾರ ಬಿಡಿಸ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಹೆಂಗ್ ಬೇಕು ಹಂಗೆ ಬೈಬಿಡ್ತು ಕಣ ಆಂಟಿ. ಯಾವಾಗ ನೋಡ್ಬಿಟ್ಟೈತೆ ಕಣ ಆಂಟಿ. ನನಗಂತೂ ಭಯ ಆಗ್ತೈತೆ, ಗಾಬರಿ ಆಗ್ತೈತೆ. ಎಲ್ಲ ನಮ್ಮ ಅಮ್ಮಗೆ ಹೇಳ್ತಂತ ನನಗಂತೂ ಎಣ್ಣೆಯಿಂದ ಅದೇ ಟೆನ್ಷನ್ ಆಗ್ತೈತೆ ಕಣ ಆಂಟಿ. ಅಯ್ಯೋ ನೀನು ಒಳ್ಳೆಯ, ನೀನು ನಿಮ್ಮ ಅಮ್ಮನಂಗೆ ಅದಕ್ಕೆ ಅಂತ್ಯಪ್ಪ ಅವಳಿಗೆ. ಅವಳು ಯಾರು ಅಂತ ನಿನ್ ಕೇಳಕ್ಕೆ? ಆ ನಿಮ್ಮ ಅಜ್ಜಿನ, ಸ್ವಂತ ಅಜ್ಜಿನ, ನಿಮ್ಮ ಅಪ್ಪನಮ್ಮನ ಇಲ್ಲ ನಿಮ್ಮ ಅಮ್ಮನಮ್ಮನ? ಆ ಯಾರೋ ಗೊತ್ತುಗೊಳ್ಳಿದಾಗೆಲ್ಲ ಅದಕ್ಕೆ ಸಾಯ್ತಾರಪ್ಪ ನೀವಂತೂ. ಅವಳಾರು ಕೇಳಕ್ಕೆ, ಅವ್ಳಿಗೇನ್ ಕೇಳೋರು ಇರ್ತೈತೆ? ಆ ನೀನ್ ಅವಳು ಕೇಳಕ್ಕೆ ಮುಚ್ಕೊಂಡು ಹೋಗು ಅಂತ ಹೇಳ್ಬೇಕಾಯ್ತು. ಆ ಹಿಂಗೆ ಎದ್ರಿಕೊಂಡ್ರಾಗಲ್ಲ, ಸುಮ್ನ ನಿಮ್ ಹುಡುಗ ಕರೆತಕ್ ಹೋಗು. ಆ ಇದು ಟೈಮ್ ಎಲ್ಲಾರ್ಗೂ ಸಿಗಲ್ಲ. ಪ್ರೀತಿ ಮಾಡ್ತೀರಾ ಈಗ, ಪ್ರೀತಿ ಮಾಡೋ ಇದ್ರಲ್ಲಿ ಚೆನ್ನಾಗ್ ಪ್ರೀತಿ ಮಾಡ್ರಿ. ಆಮೇಲೆ ಅವಳ ಮಾತು ಯಾರ ಮಾತು ಕೇಳಕ್ ಹೋಗ್ಬೇಡ್ರಿ. ನೀವು ನಾನು ಹೇಳ್ದಂಗೆ ಬೆಂಗಳೂರು ಕಡೆಗೆ ಓಡೋಗ್ರಿ, ಅದೇ ಕಿತ್ಕೊತಾರೆ ಕಿತ್ಕೊಂಡ್ ನೋಡೋಣ.
ಈ ಟಚ್ಚಲ್ಲಿ ಏನು ಇದೆ?
ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಸೊಲ್ಲ ಅಡ್ಗ.